ಹಾಯ್ ಹಲೋ ನಮಸ್ಕಾರ, welcome to my channel. ನಾನಿವತ್ತು ಸೌತೆಕಾಯಿ ರವೆ ರೊಟ್ಟಿ ಮಾಡ್ತಾಯಿದ್ದೀನಿ. ಇದಕ್ಕೆ ಒಂದು ಫುಲ್ ಸೌತೆಕಾಯಿನ ಈ ಥರ ಸಿಪ್ಪೆ ಸಮೇತ ತುರ್ಕೊಂಡಿಟ್ಕೊಳ್ಳಿ. ಈ ಥರ ಇರಬೇಕು, ನೀರು ಸಮೇತನೇ ಇರಲಿ. ಅದಕ್ಕೆ ಒಂದೆರಡು ಹಸಿಮೆಣ್ಸಿನ್ಕಾಯಿ ಹಾಗೂ ಒಂಚೂರು ಕೊತ್ತಂಬರಿ ಸೊಪ್ಪನ್ನ ಸಣ್ಣದಾಗಿ ಹೆಚ್ಕೊಂಡು ಹಾಕ್ಕೊಳ್ಳಿ. ಈಗ ಅದಕ್ಕೇ ಒಂದು ಚಮಚದಷ್ಟು ಜೀರಿಗೆ ಹಾಗೂ ರುಚಿಗೆ ಉಪ್ಪು, ಸ್ವಲ್ಪ ಕಾಯಿ ತುರಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದಕ್ಕೆ ನೀರಿನ ಅವಶ್ಯಕತೆಯೇ ಏನೂ ಇರಲ್ಲ. ಈಗ ಒಂದು ಕಪ್ಪಷ್ಟು ಉಪ್ಪಿಟ್ಟು ರವೆನ ಸೇರಿಸ್ತಾ ಇದ್ದೀನಿ. ತುಂಬ ಸಾಫ್ಟಾಗಿರುತ್ತೆ. ಹೀಗೆ ಪ್ಲೇನಾಗೂ ರೊಟ್ಟಿ ತಟ್ಕೊಂಡು ತಿನ್ಬೋದು. ಇನ್ನು ಮಿಕ್ಸ್ ಆದಮೇಲೆ ಒಂದು 10 ನಿಮಿಷ ನೆನೆಯಕ್ಕೆ ಬಿಡೋಣ. ಇದ್ರ ಜೊತೆ ನಾನು ಈರುಳ್ಳಿ ಹಾಗೂ ಕ್ಯಾರೆಟ್ನ ಕೂಡ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನೋಡಿ, ಈಗ 10 ನಿಮಿಷ ಆಗಿ ನೆಂದಿದೆ. ಈಗ ಇದಕ್ಕೆ ಹೆಚ್ಕೊಂಡಿರುವ ಈರುಳ್ಳಿ ಹಾಗೂ ತುರಿದ್ಕೊಂಡಿರುವ ಕ್ಯಾರೆಟ್ನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಫಸ್ಟ್ ಟೈಮ್ ನನ್ನ ವಿಡಿಯೋನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಈಗ ಅರ್ಧ ಬೌಲಷ್ಟು ಅಕ್ಕಿ ಹಿಟ್ಟು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಇದಕ್ಕೆ ನೀವು ಸೌತೆಕಾಯಿ ಬದಲು ಸೋರೆಕಾಯಿ ಕೂಡ ಹಾಕ್ಕೊಂಡು ರೊಟ್ಟಿ ಮಾಡ್ಕೋಬೋದು. ಚೆನ್ನಾಗಿರುತ್ತೆ, ಸಾಫ್ಟಾಗೇ ಇರುತ್ತೆ, ಗಟ್ಟಿಯಾಗಿ ಏನೂ ಇರಲ್ಲ. ಇವಾಗ ರೊಟ್ಟಿ ತಟ್ಟಕ್ಕೆ ರೆಡಿ ಇದೆ. ನೆನೆಸೋದೇನು ಬೇಡ, ಆಗಲೇ ರವೆ ನೆನೆಸಿದ್ವಲ್ಲ ಅಷ್ಟೇ ಸಾಕು. ಈಗ ಒಂದು ಬಾಳೆ ಎಲೆಯಲ್ಲಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಎಣ್ಣೆ ಸವರಿ ಇಟ್ಕೊಳ್ಳಿ. ಈಗ ಒಂದು ಸಣ್ಣ ಹುಂಡದಷ್ಟು ಎತ್ಕೊಂಡು ಈ ಥರ ಸಣ್ಣದಾಗಿ ರೊಟ್ಟಿ ಥರ ತಟ್ಕೊಳ್ಳಿ.
ಇದನ್ನು ಹಂಗೆ ಕೂಡ ತಿನ್ಬೋದು, ಚಟ್ನಿ ಜೊತೆ ತಿನ್ಬೋದು, ಉಪ್ಸಾರು ಖಾರ ಜೊತೆ ಕೂಡ ತಿನ್ಬೋದು, ತುಪ್ಪ ಹಾಕ್ಕೊಂಡು. ಇದಾಗಿದೆ. ಇವಾಗ ಒಂದು ತವಾ ಇಟ್ಬಿಟ್ಟು ಇದನ್ನು ಹಾಕಿ ಬೇಯಿಸ್ಕೊಳ್ಳೋಣ. ಡಯಟ್ ಮಾಡೋರು ಇದನ್ನು ತಗೊಂಡ್ರೆ ತುಂಬ ಒಳ್ಳೆಯದು. ಟೈಮ್ ಕೂಡ ಕಡಿಮೆ ಹಿಡಿಯುತ್ತೆ, ಬೇಗ ಮಾಡ್ಕೋಬೋದು. ಈಗ ಒಂದು ಚಮಚದಷ್ಟು ತುಪ್ಪ ಹಾಕಿ ಎರಡು ಕಡೆಯೂ ಬೇಯಿಸ್ಕೊಳ್ಳಿ. ತಟ್ಟೆ ಮುಚ್ಚಿ ಬೇಯಿಸ್ಕೊಳ್ಳಿ. ಈಗ ತಿರುವಾಕೊಂಡು ಇನ್ನೊಂದು ಕಡೆ ಬೇಯಿಸ್ಕೊಳ್ಳೋಣ. ಈಗ ಬಿಸಿ ಬಿಸಿಯಾದ ಸೌತೆಕಾಯಿ ರವೆ ರೊಟ್ಟಿ ರೆಡಿ ಇದೆ. ಹೇಗಿದೆ ಅಂತ ಹೇಳಿ ಕಮೆಂಟ್ ಮೂಲಕ ತಿಳಿಸಿ. ಧನ್ಯವಾದಗಳು.